ಸ್ತ್ರೀಯರು ನಿಮ್ಮನ್ನು ಬಯಸಿದಾಗ ಹೇಳುವ 5 ರಹಸ್ಯ ಪದಗುಚ್ಛಗಳು ಡೀಕೋಡ್ ಮಾಡಲಾಗಿದೆ. ಕ್ಯಾಮೆರಾಕ್ಕೆ ನೇರವಾಗಿ ಮಾತನಾಡುವ ಶೈಲಿ, ಸ್ನೇಹಪೂರ್ಣ ಮತ್ತು ಆಕರ್ಷಕ ಟೋನ್. ಪರಿಚಯ: ಹೇ, ಹೌದು, ನೀವು ನನ್ನನ್ನು ನೋಡ್ತಿದ್ದೀರಾ? ಇಲ್ಲಿ ನಿಮ್ಮ ಮಿತ್ರ, ನಿಮ್ಮ ಹೆಸರು ಮತ್ತು ಇಂದು ನಾವು ಮಾತನಾಡೋದು ಒಂದು ರೋಮಾಂಚಕಾರಿ ವಿಷಯದ ಬಗ್ಗೆ. ಸ್ತ್ರೀಯರು ನಿಮ್ಮನ್ನು ನಿಜವಾಗಿ ಬಯಸಿದಾಗ ಹೇಳುವ ರಹಸ್ಯ ಪದಗುಚ್ಛಗಳು. ನೀವು ಯಾವಾಗಲೂ ಯೋಚಿಸಿದ್ದೀರಾ, ಅವಳು ನನ್ನನ್ನು ಇಷ್ಟಪಡುತ್ತಾಳೆಯೇ ಅಥವಾ ಅವಳು ನನ್ನ ಕಡೆ ನೋಡಿ ನಗುತ್ತಾಳೆ, ಇದರ ಅರ್ಥ ಏನು? ಸರಿ, ಇಂದು ನಾನು ನಿಮಗೆ 5 ಗುಪ್ತ ಸಂಕೇತಗಳನ್ನು ಬಿಚ್ಚಿಡ್ತೀನಿ, ಸ್ತ್ರೀಯರು ತಮ್ಮ ಭಾವನೆಗಳನ್ನು ಡೈರೆಕ್ಟ್ ಹೇಳದೆ ಸೂಚಿಸುವ ರೀತಿ. ಇವುಗಳನ್ನು ಗಮನಿಸಿದರೆ ನೀವು ನಿಜವಾದ ಆಸಕ್ತಿಯನ್ನು ಗುರುತಿಸಬಹುದು. ಮೊದಲಿಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನಾವು ಇಂತಹ ಡೇಟಿಂಗ್ ರಿಲೇಶನ್ಶಿಪ್ ರಹಸ್ಯಗಳನ್ನು ನಿಯಮಿತವಾಗಿ ಹಂಚಿಕೊಳ್ಳುತ್ತೇವೆ. ಸರಿ, ಹೊರಟೋಣ. 1. ನೀವು ಇಷ್ಟಪಡುವ ವ್ಯಕ್ತಿ ಯಾರು? ಸ್ವಲ್ಪ ಹಾಸ್ಯದ ಟೋನ್. ಸ್ತ್ರೀಯರು ನಿಮ್ಮನ್ನು ಇಷ್ಟಪಡುತ್ತಿದ್ದರೆ ಅವರು ನಿಮ್ಮನ್ನು ನೋಡಿ ಈ ಪ್ರಶ್ನೆಯನ್ನು ಕೇಳುತ್ತಾರೆ. ಇದು ಒಂದು ಕ್ಲಾಸಿಕ್ ಹಿಂಟ್. ಅವಳು ನಿಮ್ಮ ಪ್ರೀತಿ ಜೀವನ ಬಗ್ಗೆ ಕುತೂಹಲವನ್ನು ತೋರಿಸಿದರೆ ಅದರ ಅರ್ಥ ಅವಳು ನಿಮ್ಮ ರಿಲೇಶನ್ಶಿಪ್ ಸ್ಟೇಟಸ್ ತಿಳಿಯಲು ಬಯಸುತ್ತಾಳೆ. ನೀವು ಸಿಂಗಲ್ ಆಗಿದ್ದರೆ ಅವಳಿಗೆ ಆಸಕ್ತಿಯಿದೆ. ನಿಮ್ಮ ಟೈಪ್ ಯಾರು ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾಳೆ. ಉದಾಹರಣೆ: ನೀವು ಯಾವಾಗಾದರೂ ಪ್ರೀತಿಯಲ್ಲಿ ಬಿದ್ದಿದ್ದೀರಾ? ನಿಮ್ಮ ಡ್ರೀಮ್ ಗರ್ಲ್ ಯಾರು? ಇದು ಫ್ಲರ್ಟಿ ಸಂಭಾಷಣೆ. ಇದಕ್ಕೆ ನಗುತ್ತಾ ಉತ್ತರಿಸಿ, ನೀನು ಏನು ಯೋಚಿಸುತ್ತೀಯ ಎಂದು ಕೇಳಿ. ಅವಳ ಪ್ರತಿಕ್ರಿಯೆ ನಿಮಗೆ ಸ್ಪಷ್ಟ ಸಿಗುತ್ತದೆ. 2. ನಾವು ಇಬ್ಬರೂ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ. ಸಾಕ್ಷಾತ್ ಫ್ಯೂಚರ್ ಪ್ಲಾನಿಂಗ್. ಒಬ್ಬ ವ್ಯಕ್ತಿ ನಿಮ್ಮೊಂದಿಗೆ ಭವಿಷ್ಯ ಯೋಚಿಸುತ್ತಿದ್ದರೆ ಅದು ದೊಡ್ಡ ಸಂಕೇತ. ಅವಳು ಹೇಳಬಹುದು, ನಾವು ಒಟ್ಟಿಗೆ ಪ್ರವಾಸ ಹೋಗಬಹುದು. ನೀವು ಮತ್ತು ನಾನು ಒಂದು ಚಲನಚಿತ್ರಕ್ಕೆ ಹೋಗೋಣವೇ? ಇದರರ್ಥ ಅವಳು ನಿಮ್ಮೊಂದಿಗೆ ಕ್ವಾಲಿಟಿ ಟೈಮ್ ಕಳೆಯಲು ಬಯಸುತ್ತಾಳೆ. ಅವಳು ನಿಮ್ಮ ಸಂಬಂಧವನ್ನು ಮುಂದೆ ಹೆಚ್ಚಿಸಲು ಯೋಚಿಸುತ್ತಾಳೆ. ಪ್ರತಿಕ್ರಿಯೆ: ನೀವು ಆಸಕ್ತಿ ಇದ್ದರೆ ಹೌದು, ನಾವು ಖಂಡಿತ ಟ್ರೈ ಮಾಡಬೇಕು ಎಂದು ಹೇಳಿ. ಇಲ್ಲದಿದ್ದರೆ ಸೌಮ್ಯವಾಗಿ ಬದಲಾಯಿಸಿ. 3. ನೀವು ಈಗ ಸಿಂಗಲ್ ಆಗಿದ್ದೀರಾ? ಡೈರೆಕ್ಟ್ ಆದರೆ ಎಫೆಕ್ಟಿವ್. ಈ ಪ್ರಶ್ನೆ ಬಂದಾಗ ಅವಳು ನಿಮ್ಮ ರಿಲೇಶನ್ಶಿಪ್ ಸ್ಟ್ಯಾಟಸ್ ಬಗ್ಗೆ ಸ್ಪಷ್ಟವಾಗಿ ತಿಳಿಯಲು ಬಯಸುತ್ತಾಳೆ. ಇದು ಗ್ರೀನ್ ಸಿಗ್ನಲ್. ಅವಳು ನಿಮಗೆ ಅವೈಲಬಲ್ ಇದ್ದೀರಾ ಎಂದು ಖಚಿತಪಡಿಸಿಕೊಳ್ಳುತ್ತಾಳೆ. ನೀವು ಸಿಂಗಲ್ ಆಗಿದ್ದರೆ ಅವಳು ಮುಂದೆ ಹೋಗಲು ಸಿದ್ಧಳು. ಹೇಗೆ ಹ್ಯಾಂಡಲ್ ಮಾಡಬೇಕು? ನಿಜವಾದ ಉತ್ತರ ಕೊಡಿ. ನೀವು ಆಸಕ್ತಿ ಇದ್ದರೆ ಹೌದು, ನಾನು ಸಿಂಗಲ್. ನೀನು ಯಾಕೆ ಕೇಳಿದೆ ಎಂದು ಫ್ಲರ್ಟ್ ಮಾಡಿ.
4. ನೀವು ನನ್ನ ಫೋಟೋಗಳಿಗೆ ಲೈಕ್, ಕಮೆಂಟ್ ಮಾಡ್ತೀರಾ? ಇಂದು ಡಿಜಿಟಲ್ ಯುಗದಲ್ಲಿ ಸೋಷಿಯಲ್ ಮೀಡಿಯಾ ಸಂಕೇತಗಳು ದೊಡ್ಡ ಪಾತ್ರ ವಹಿಸುತ್ತವೆ. ಅವಳು ನಿಮ್ಮ ಅಟೆನ್ಷನ್ ಬಯಸಿದರೆ ನಿಮ್ಮನ್ನು ಟ್ಯಾಗ್ ಮಾಡುತ್ತಾಳೆ. ನಿಮ್ಮ ಡಿಎಂಗೆ ಹಾರ್ಟ್ ರಿಯಾಕ್ಷನ್ ಕೊಡುತ್ತಾಳೆ. ನನ್ನ ನ್ಯೂ ಪೋಸ್ಟ್ ನೋಡಿದಿರಾ ಎಂದು ಕೇಳುತ್ತಾಳೆ. ಇದರರ್ಥ ಅವಳು ನಿಮ್ಮ ವ್ಯಾಲಿಡೇಷನ್ ಬಯಸುತ್ತಾಳೆ. ನೀವು ಅವಳ ಪೋಸ್ಟ್ಗಳನ್ನು ನೋಡುತ್ತೀರಾ ಎಂದು ಖಾತ್ರಿಪಡಿಸಿಕೊಳ್ಳುತ್ತಾಳೆ. ಪ್ರತಿಕ್ರಿಯೆ: ನೀವು ಇಷ್ಟಪಟ್ಟರೆ ನಿಯಮಿತವಾಗಿ ಇಂಟರ್ಯಾಕ್ಟ್ ಮಾಡಿ. ಇದು ಮ್ಯೂಚುವಲ್ ಇಂಟರೆಸ್ಟ್ಗೆ ದಾರಿ ಮಾಡಿಕೊಡುತ್ತದೆ. 5. ನೀವು ಇಂದು ಎಷ್ಟು ಹ್ಯಾಂಡ್ಸಮ್ ಇದ್ದೀರಿ. ಸ್ತ್ರೀಯರು ಕಾಂಪ್ಲೈಮೆಂಟ್ಸ್ ಕೊಡುವಾಗ ಅದು ನಿಜವಾದ ಆಸಕ್ತಿಯನ್ನು ಸೂಚಿಸುತ್ತದೆ. ಅವಳು ಹೇಳಬಹುದು, ನಿಮ್ಮ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ. ನೀವು ಈ ಶರ್ಟ್ನಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೀರಿ. ಇದರರ್ಥ ಅವಳು ನಿಮ್ಮ ಅಪಿಯರೆನ್ಸ್ಗೆ ಒಲವು ತೋರಿಸುತ್ತಾಳೆ. ಅವಳು ನಿಮ್ಮ ಕಾನ್ಫಿಡೆನ್ಸ್ ಅನ್ನು ಹೆಚ್ಚಿಸಲು ಬಯಸುತ್ತಾಳೆ. ಹೇಗೆ ಪ್ರತಿಕ್ರಿಯಿಸುವುದು? ಧನ್ಯವಾದಗಳು. ನೀನು ಹೇಳೋದು ನನ್ನ ದಿನವನ್ನು ಮೇಕ್ ಮಾಡಿತು ಎಂದು ಹೇಳಿ. ಸ್ನೇಹಿತರೆ, ಇವುಗಳಲ್ಲಿ ಯಾವುದಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ? ಕಾಮೆಂಟ್ಸ್ನಲ್ಲಿ ಹೇಳಿ. ಮತ್ತೆ ನೆನಪಿಡಿ. 1. ಸೂಕ್ಷ್ಮ ಸಂಕೇತಗಳನ್ನು ಗಮನಿಸಿ. 2. ಕಾನ್ಫಿಡೆನ್ಸ್ ಇರಲಿ, ಆದರೆ ಪುಷಿ ಆಗಬೇಡಿ. 3. ನೀವು ಇಷ್ಟಪಟ್ಟರೆ ಕ್ಲಿಯರ್ ಸಿಗ್ನಲ್ಸ್ ಕೊಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನೂ ಡೇಟಿಂಗ್, ರಿಲೇಶನ್ಶಿಪ್ಸ್, ಲೈಫ್ ಸೀಕ್ರೆಟ್ಸ್ ಬಗ್ಗೆ ವಿಡಿಯೋಸ್ ತಯಾರಿಸುತ್ತೇವೆ.